ಹಾಸನ ಜಿಲ್ಲೆಯಲ್ಲಿ ಮುಂದುವರಿದ ಮಳೆಯ ಅಬ್ಬರಕ್ಕೆ ಅನಾಹುತಗಳು ಸಂಭವಿಸುತ್ತಿವೆ. ಸಕಲೇಶಪುರ ತಾಲೂಕಿನ ಹೊಂಕರಹಳ್ಳಿ ಬಳಿ ಚಲಿಸುತ್ತಿದ್ದ ಕ್ರೆಟ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ರಕ್ಷಿದಿ ಹಫೀಜ್ ಅವರಿಗೆ ಸೇರಿದ್ದ ಕೆಎ ಐವತ್ಮೂರು ಎಂಎಚ್ ಮೂವತ್ತಾರು ಇಪ್ಪತ್ತೊಂಬತ್ತು ನಂಬರ್ನ ಕಾರು ಇದಾಗಿದೆ. ಮರ ಬೀಳ್ತಿದ್ದಂತೆಯೇ ಚಾಲಕ ರಕ್ಷಿದಿ ಹಫೀಜ್ ಅವರು ರಸ್ತೆಯಲ್ಲಿಯೇ ಕಾರು ನಿಲ್ಲಿಸಿ ತಕ್ಷಣ ಕೆಳಗೆ ಇಳಿದಿದ್ದಾರೆ. ಮರ ಬಿದ್ದ ರಭಸಕ್ಕೆ ಕಾರು ಜಖಂಗೊಂಡಿದ್ದು, ಅದೃಷ್ಟವಶಾತ್ ಚಾಲಕ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಮುಂದುವರಿದ ಮಳೆಯ ಅಬ್ಬರಕ್ಕೆ ಅನಾಹುತಗಳು ಸಂಭವಿಸುತ್ತಿವೆ. ಸಕಲೇಶಪುರ ತಾಲೂಕಿನ ಹೊಂಕರಹಳ್ಳಿ ಬಳಿ ಚಲಿಸುತ್ತಿದ್ದ ಕ್ರೆಟ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ರಕ್ಷಿದಿ ಹಫೀಜ್ ಅವರಿಗೆ ಸೇರಿದ್ದ ಕೆಎ ಐವತ್ಮೂರು ಎಂಎಚ್ ಮೂವತ್ತಾರು ಇಪ್ಪತ್ತೊಂಬತ್ತು ನಂಬರ್ನ ಕಾರು ಇದಾಗಿದೆ. ಮರ ಬೀಳ್ತಿದ್ದಂತೆಯೇ ಚಾಲಕ ರಕ್ಷಿದಿ ಹಫೀಜ್ ಅವರು ರಸ್ತೆಯಲ್ಲಿಯೇ ಕಾರು ನಿಲ್ಲಿಸಿ ತಕ್ಷಣ ಕೆಳಗೆ ಇಳಿದಿದ್ದಾರೆ. ಮರ ಬಿದ್ದ ರಭಸಕ್ಕೆ ಕಾರು ಜಖಂಗೊಂಡಿದ್ದು, ಅದೃಷ್ಟವಶಾತ್ ಚಾಲಕ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಮುಂದುವರಿದ ಮಳೆಯ ಅಬ್ಬರಕ್ಕೆ ಅನಾಹುತಗಳು ಸಂಭವಿಸುತ್ತಿವೆ. ಸಕಲೇಶಪುರ ತಾಲೂಕಿನ ಹೊಂಕರಹಳ್ಳಿ ಬಳಿ ಚಲಿಸುತ್ತಿದ್ದ ಕ್ರೆಟ ಕಾರಿನ ಮೇಲೆ ಬೃಹತ್ ಗಾತ್ರದ ಮರ ಬಿದ್ದಿದೆ. ರಕ್ಷಿದಿ ಹಫೀಜ್ ಅವರಿಗೆ ಸೇರಿದ್ದ ಕೆಎ ಐವತ್ಮೂರು ಎಂಎಚ್ ಮೂವತ್ತಾರು ಇಪ್ಪತ್ತೊಂಬತ್ತು ನಂಬರ್ನ ಕಾರು ಇದಾಗಿದೆ. ಮರ ಬೀಳ್ತಿದ್ದಂತೆಯೇ ಚಾಲಕ ರಕ್ಷಿದಿ ಹಫೀಜ್ ಅವರು ರಸ್ತೆಯಲ್ಲಿಯೇ ಕಾರು ನಿಲ್ಲಿಸಿ ತಕ್ಷಣ ಕೆಳಗೆ ಇಳಿದಿದ್ದಾರೆ. ಮರ ಬಿದ್ದ ರಭಸಕ್ಕೆ ಕಾರು ಜಖಂಗೊಂಡಿದ್ದು, ಅದೃಷ್ಟವಶಾತ್ ಚಾಲಕ ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.